ಏಕಾಂತದಲ್ಲಿ ಇದ್ದ ಪ್ರೇಮಿಗಳಿಗೆ ಯುವಕನಿಂದ ಕಿರಿಕಿರಿ. ರೊಚ್ಚಿಗೆದ್ದ ಪ್ರೇಮಿಗಳಿಂದ ಯುವಕನಿಗೆ ಗೂಸ. ಕಬ್ಬನ್ ಪಾರ್ಕ್ನಲ್ಲಿ ಇಂದು ನಡೆದ ಘಟನೆ. ಪಾರ್ಕ್ನಲ್ಲಿ ಸುತ್ತಾಡಿದ್ದ ಯುವಕ ಹಾಗೂ ಆತನ ಸ್ನೇಹಿತ. ಈ ವೇಳೆ ಪಾರ್ಕ್ನಲ್ಲಿ ಕಂಡ ಪ್ರೇಮಿಗಳಿಗೆ ಕಿರಿಕಿರಿ. ಮರದ ಕೆಳಗಡೆ ಏಕಾಂತವಾಗಿದ್ದ ಪ್ರೇಮಿಗಳ ಬಳಿ ಹೋಗಿ ಕಿರಿಕಿರಿ. ಪಾರ್ಕ್ನಲ್ಲಿ ಏಕಾಂತವಾಗಿದ್ದವರ ಹೋಗುವಂತೆ ಸೂಚನೆ. ಯುವಕನ ಮಾತಿನಿಂದ ಒಂದಷ್ಟು ಪ್ರೇಮಿಗಳ ಹೋಗಿದ್ರು, ಮತ್ತೊಂದಷ್ಟು ಪ್ರೇಮಿಗಳಿಂದ ಯುವಕನಿಗೆ ಅವಾಜ್. ಯುವಕನ ಹಿಡಿದು ಥಳಿಸಿ ಕಳುಹಿಸಿದ್ದಾರೆ ಪ್ರೇಮಿಗಳು.
ಅದಕ್ಕಲ್ಲ ಬರೋ ಅಲ್ಲೇನೋ ಅವ್ನು ಯಾರ ಕಡ್ಡಿ ಎತ್ಕೊಂಡು ಎಲ್ಲ ನೋಡ್ತಾನೆ ಅದು ಅದಕ್ಕೆ. ಇಲ್ಲಿ ನಿಂತ ನೋಡೋದು ಹೋದ್ನವನು ಇರ್ಲಿಲ್ಲ, ಆವಾಜ್ ಆಗ್ತಾನೆ ಕಡ್ಡಿ ಹಾಕೊಂಡು ಅದಕ್ಕೆ. ಯಾರ ಸಚಿ?
ಲೋಕಣ, ಎಲ್ಲಿ ನಮ್ಮ ಕ್ಯಾಮ್ರಾಮನ್ ಯಾರಿದ್ದಾರೆ? ಅಲ್ಲಿ ಎಲ್ಲ ಕೂತಿದ್ದಾರೆ, ಅವ್ರಿಗೆಲ್ಲ ಹೋಗಿ ಸುಮ್ಮನೆ ಕೋಲ್ ತಗೊಂಡು.
ಏನೋ ಅವರು ಹುಡುಗರು ಗಲಾಟೆ ಮಾಡ್ತಾರೆ,
ಯಾರೋ ಹುಡುಗರು ಕಿರಿಕ್ ಮಾಡ್ತಾವ.
ಇವಾಗ ಏನಾತ?
ಇಲ್ಲ, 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 ಅಲ್ಲಿಂದ ನೋಡ್ಕೊ ಬರ್ತಾ ಇದ್ದೀನಿ ಬ್ರದರ್, ಹೇಳಿ. ಹೇಳಿ.
ನಾನು ಆಗಲಿಂತರ ನೋಡ್ಕೊಂಡ್ ಬರ್ತಿದ್ದೀನಿ.
ನಾನು ನೋಡ್ತಾನೆ ಇದ್ದೆ, ಏನು ಹುಡುಗಿರ್
ಏನಾತ?
ಏನಾಯ್ತು?
ಯಾವನಿಗೆ
ಏನಂತ?
ಯಾಕೋ ಅವೆಲ್ಲ ನಿನಗೆ ಹೋಗ್ತಾ ಇಲ್ಲ ಸುಮ್ಮನೆ ಇಲ್ಲಿಂದ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.